ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ವಿಚಾರ ಏನಪ್ಪ ಅಂದರೆ, ಕರ್ನಾಟಕ ಸರ್ಕಾರದಿಂದ ಇದೀಗ ಕರ್ನಾಟಕ ಹೈನುಗಾರಿಕೆಯ ಯೋಜನೆಯ ಉದ್ದೇಶದಿಂದ ಸರ್ಕಾರವು ಗ್ರಾಮೀಣ ಪ್ರದೇಶದ ಜನರಿಗೆ ಇದೀಗ ಸ್ವಯಂ ಉದ್ಯೋಗ ಮಾಡುವಂತೆ ಒಂದು ಹೊಸದಾಗಿ ಸ್ಕೀಮ್ ಮಾಡಲಾಗಿದ್ದು, ಈ ಸ್ಕೀಮಲ್ಲಿ ನಿಮಗೆ ಏನಾದರೂ ಜಾನುವಾರುಗಳು ಅಂದರೆ ಹಸು ಏನಾದರೂ ಎಮ್ಮೆ ಏನ ನೀವೇನಾದರೂ ಬೈ ಮಾಡಿದಂತಲ್ಲಿ ನಿಮಗೆ ಸಬ್ಸಿಡಿಯನ್ನು ಕೊಡುವ ಯೋಜನೆ ಇದಾಗಿದ್ದು, ಹಾಗೆ ನಮ್ಮ ಚಾನಲಲ್ಲಿ ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಿರೋ ಅಂಥವ್ರಾದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ಫಸ್ಟ್ ಬಂದು ತಲುಪಲು ಸಹಾಯ ಆಗುತ್ತೆ. ಇನ್ನು ಈ ಸ್ಕೀಮಲ್ಲಿ ಯಾರು ಹಳ್ಳಿ ಕಡೆ ಇರ್ತೀರೋ ಮತ್ತು ಯಾರು ರೈತರು ಆಗಿರ್ತೀರೋ ಅವರಿಗೆ ಈ ಸ್ಕೀಮು ಉಪಯೋಗ ಪಡ್ಕೋಬೋದು ಅಂತ ಹೇಳ್ತಾ ಇದ್ದು, ಈ ಸ್ಕೀಮ್ನ ಮೂಲ ಉದ್ದೇಶ ಬಂದು ಹೈನುಗಾರಿಕೆ ಯೋಜನೆಯನ್ನು ಬೆಂಬಲಿಸುವ ಒಂದು ಉದ್ದೇಶ ಆಗಿರುತ್ತೆ. ಈ ಉದ್ದೇಶದಲ್ಲಿ ಗ್ರಾಮೀಣ ಭಾಗದಲ್ಲಿರುವಂಥ ರೈತರಿಗೆ ಏನಾದರೂ ಹಸು ಅಥವಾ ಎಮ್ಮೆ ಏನಾದರೂ ಖರೀದಿ ಮಾಡಿದಲ್ಲಿ ಮ್ಯಾಕ್ಸಿಮಮ್ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದವರೆಗೂ ನಿಮಗೆ ಸಬ್ಸಿಡಿಯನ್ನು ನೀಡ್ತಿದ್ದಾರೆ. ಹಾಗೆ ಅದ್ರ ಜೊತೆಗೆ ಬೇಕಾಗುವಂಥ ತರಬೇತಿ ಕೂಡ ನೀಡುತ್ತಿದ್ದಾರೆ. ಇನ್ನು ಈ ಒಂದು ಸಬ್ಸಿಡಿಗೆ ಯಾರೆಲ್ಲ ಉಪಯೋಗಿಸ್ಕೋಬೋದು ಮತ್ತು ಹೇಗೆ ಉಪಯೋಗಿಸ್ಕೋಬೋದು ಅಂತ ನೋಡೋದಾದರೆ, ಮೊದಲನೇದಾಗಿ ಈ ಒಂದು ಸಬ್ಸಿಡಿಗೆ ಅಪ್ಲೈ ಮಾಡಲು ನಿಮಗೆ ಹಸು ಅಥವಾ ಎಮ್ಮೆ ಖರೀದಿ ಮಾಡಿದಲ್ಲಿ ಶೇಕಡ ಐವತ್ತು ಪರ್ಸೆಂಟ್ ರಷ್ಟು ಸಹ ಹಣವನ್ನು ಸಹಾಯಧನವಾಗಿ ನೀಡ್ತಾರೆ. ಎರಡನೇದಾಗಿ ಅದನ್ನು ನೋಡ್ಕೊಳಕ್ಕೆ ಬೇಕಾಗಿರುವಂಥ ತರಬೇತಿ, ಪಶುಪಾಲನಾ ತಂತ್ರಜ್ಞಾನ, ಹಾಗೆ ಆಹಾರ ವ್ಯವಸ್ಥೆ, ರೋಗ ನಿಯಂತ್ರಣ ಬಗ್ಗೆ ತರಬೇತಿ, ಮಾರ್ಗದರ್ಶನ ನೀಡ್ತಾರೆ. ಎರಡನೇದಾಗಿ ಸಾಲ ಮತ್ತು ವಿಮೆ ಬಗ್ಗೆ, ಪ್ರಾಣಿಗಳನ್ನ ತ ಅಂದರೆ ಹಸು ಅಥವಾ ಎಮ್ಮೆನ ತಗೋಬೇಕಾದ್ರೆ ಬೇಕಾಗಿರುವಂಥ ಸಾಲ, ಬಡ್ಡಿ, ಹಾಗೆ ಸಬ್ಸಿಡಿ ಮತ್ತು ಜಾನುವಾರಿಗೆ ಬೇಕಾಗಿರುವಂಥ ಇನ್ಶೂರೆನ್ಸ್ ವಿಮೆಯ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ನೀಡ್ತಾರೆ ಮತ್ತು ಅದನ್ನು ಸೌಲಭ್ಯ ಮಾಡಿ ನೀಡ್ತಾರೆ. ಮತ್ತು ಮಾರುಕಟ್ಟೆ, ನೀವು ಹಸುನ ತಗೊಂಡು ಅದರಿಂದ ಬರುವಂಥ ಹಾಲು ಕರೆದು ಮಾರೋಕ್ಕೆ ಬೇಕಾಗಿರುವಂಥ ಮತ್ತು ಹಾಲಿನ ಒಂದು ರೇಟನ್ನ ಹೆಚ್ಚಿ ಹೆಚ್ಚಳ ಮಾಡಿ ನಿಮಗೆ ಮಾರುವಂಥ ಒಂದು ಮಾಡಿಕೊಡ್ತಾರೆ. ಇನ್ನು ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಲು ಬೇಕಾಗಿರುವಂಥ ಅರ್ಹತೆ ಮತ್ತು ನಿಯಮಗಳನ್ನು ನೋಡೋದಾದರೆ, ಅಪ್ಲೈ ಮಾಡ್ತಿರುವಂಥ ಅಭ್ಯರ್ಥಿಯು ಕರ್ನಾಟಕದ ಶಾಶ್ವತವಾಗಿರುವಂಥ ಅಂದರೆ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರುವಂಥ ನಿವಾಸಿಯಾಗಿರಬೇಕಾಗಿರುತ್ತೆ. ಇನ್ನು ಎರಡನೇದಾಗಿ ಸಮಾಜ ಕಲ್ಯಾಣ ಇಲಾಖೆಯಡಿಯಲ್ಲಿ ಬರುವ ನಿಗಮ ವರ್ಗಗಳಿಗೆ ಸೇರಿದಂತಾಗಿರಬೇಕಾಗಿರುತ್ತೆ.
ಹಾಗೆ ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡ್ತಿರೋವಂಥವ್ರು ಆಲ್ರೆಡಿ ಈ ರೀತಿ ಒಂದು ಸ್ಕೀಮ್ನ ಪಡೆದು ಪಡೆದಿರೋ ಅಂಥವ್ರಿಗೆ ಈ ಒಂದು ಸ್ಕೀಮ್ಗೆ not eligible ಆಗಿರ್ತಾರೆ. ಇನ್ನು ಕೊನೆಯದಾಗಿ ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡ್ತಿರೋ ಅಂಥವ್ರು ಗೌರ್ಮೆಂಟ್ ಅಥವಾ ಅರೆ ಸರ್ಕಾರಿ ನೌಕರಿ, ಅಂದರೆ ಕುಟುಂಬದಲ್ಲಿ ಯಾರಾದರೂ ಮಾಡ್ತಿರೋವಂಥವ್ರು ಆಗಿರಬಾರ್ದಾಗಿರುತ್ತೆ. ಅಂಥವ್ರಿಗೆ ಮಾತ್ರ ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಲು ಮಾಡ್ಕೋಬೋದಾಗಿರುತ್ತೆ. ಇನ್ನು ಈ ಸ್ಕೀಮ್ಗೆ ಅಪ್ಲೈ ಮಾಡಲು ನಿಮಗೆ ಸೆಪ್ಟೆಂಬರ್ ಹತ್ತನೇ ತಾರೀಕಿಗೆ ಕೊನೆ ದಿನಾಂಕ ಇರುತ್ತೆ. ಹಾಗೆ ಇದೇ ರೀತಿ ನಿಮಗೆ ತುಂಬ ಯೋಜನೆಗಳು ಗೌರ್ಮೆಂಟ್ ಕಡೆಯಿಂದ ಬಿಡುಗಡೆ ಆಗಿದ್ದು, ಸ್ವಾವಲಂಬಿ ಸಾರಥಿ ಯೋಜನೆ, ಹಾಗೆ ಗಂಗಾ ಕಲ್ಯಾಣ ಯೋಜನೆ, ಹಾಗೆ ಈ ರೀತಿ ವಿವಿಧ ಯೋಜನೆಗಳನ್ನು ನೀಡಿದ್ದಾರೆ. ಆ ಒಂದು ವೀಡಿಯೋಗಳನ್ನ ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋನ ನೋಡಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಈ ಸ್ಕೀಮ್ನ ಬಗ್ಗೆ ನೀವು ಸೇವಾ ಸಿಂಧು ಪೋರ್ಟಲ್ನಲ್ಲಿ ತಿಳ್ಕೊಬೋದಾಗಿರುತ್ತೆ. ಇನ್ನು ಈ ಸ್ಕೀಮ್ನಲ್ಲಿ ನೀವು ಅಪ್ಲೈ ಮಾಡುವಂಥವ್ರು ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ಬೆಂಗಳೂರು ಒನ್ನಲ್ಲಿ ಕೂಡ ನೀವು ಒಂದು ಈ ಸ್ಕೀಮ್ಗೆ ಅಪ್ಲೈಯನ್ನು ಮಾಡ್ಬೋದಾಗಿರುತ್ತೆ. ಇನ್ನು ಈ ಸ್ಕೀಮ್ಗೆ ಅಪ್ಲೈ ಮಾಡಲು ನಿಮಗೆ ಆಧಾರ್ ಕಾರ್ಡ್, ಕ್ಯಾಸ್ಟ್ ಇನ್ಕಮ್ ಮತ್ತು ನಿಮ್ಮದು ಬ್ಯಾಂಕ್ ಪಾಸ್ಬುಕ್ ಮತ್ತು ನಿಮ್ಮದು recent size passport size photo ಬೇಕಾಗಿರುತ್ತೆ. ಇನ್ನು ಇವತ್ತಿನ ವೀಡಿಯೋದಾಗಿದ್ದು, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಏನು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಸ್ಕೀಮ್ಗೆ ನೀವು ನಾನು ಹೇಳ್ದಿರೋ ನಾನು ಹೇಳಿರೋವಂಥ ಆಫ್ಲೈನ್ ಮೂಲಕ ಮಾತ್ರ ಅಪ್ಲೈ ಮಾಡ್ಬೋದಾಗಿರುತ್ತೆ, ಆನ್ಲೈನ್ ಮೂಲಕ ಅಪ್ಲೈ ಮಾಡೋಕ್ಕಾಗೋದಿಲ್ಲ, ಆಲ್ರೆಡಿ ಹೇಳಿದ್ದೀನಿ. ಸೊ ಅಪ್ಲೈ ಮಾಡುವಂಥವ್ರು ಬೇಗ ಅಪ್ಲೈ ಮಾಡಿ. ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡ್ತಿರುವಂಥ ಎಲ್ಲರಿಗೂ ನನ್ನ ಕಡೆಯಿಂದ ಆಲ್ the best ಅಂತ ಹೇಳ್ತಾ, ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಿಕೊಂಡು ನೀವು ನಿಮ್ಮ ಲೈಫಲ್ಲಿ ಏನಾದರೂ ಸಾಧಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.